오늘은 절기 중에 또 성천일 절기입니다.
ಇಂದು ಸ್ವರ್ಗಾರೋಹಣ ದಿನವಾಗಿದೆ.
오늘 여러분과 더불어서 성천일과 구원의 사명이라는 주제를 가지고 하나님 말씀 상고해 보도록 하겠습니다.
ಸ್ವರ್ಗಾರೋಹಣ ದಿನ ಮತ್ತು ಆತ್ಮರಕ್ಷಣೆಯ ಧ್ಯೇಯ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
이 성천일은 이천 년 전 예수 그리스도께서 이 땅에 오셔서 삼 년 반 공생애 기간을 마치시고 죽은 자 가운데서 부활하셔서 사십 일째 되는 날 감람산에서 하늘로 올리우시고 바로 그 성천을 기념하는 그러한 날이 되겠습니다.
ಈ ಹಬ್ಬವು ಯೇಸು ಕ್ರಿಸ್ತನ ಸ್ವರ್ಗಾರೋಹಣವನ್ನು ಸ್ಮರಿಸುತ್ತದೆ. ಎರಡು ಸಾವಿರ ವರ್ಷಗಳ ಹಿಂದೆ ಅವರು ಮೂರೂವರೆ ವರ್ಷಗಳ ಕಾಲ ತಮ್ಮ ಸುವಾರ್ತೆ ಸೇವೆಯನ್ನು ನಡೆಸಿದರು ಮತ್ತು ಪುನರುತ್ಥಾನದ ನಂತರ ನಲವತ್ತನೇ ದಿನದಲ್ಲಿ ಅವರು ಸ್ವರ್ಗಾರೋಹಣರಾದರು.
그럼 이 성천에 대한 이 내용을 하나님께서 보여주신 장면을 사도행전 일 장 살펴보도록 하겠습니다.
ಈ ಸ್ವರ್ಗಾರೋಹಣದ ಕುರಿತು ಅಪೊಸ್ತಲರ ಕೃತ್ಯಗಳು ಪುಸ್ತಕ ಅಧ್ಯಾಯ ಒಂದು ನ್ನು ನೋಡೋಣ. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಒಂದು ವಚನ ಆರು ನ್ನು ನೋಡೋಣ.
사도행전 일 장 육 절의 말씀 같이 보겠습니다.
ವಚನ ಆರರಲ್ಲಿ ಹೀಗೆಂದು ಬರೆಯಲಾಗಿದೆ.
육 절의 말씀 보시면 저희가 모였을 때에 예수께 묻자와 가로되 주께서 이스라엘 나라를 회복하심이 이때이니까 하니 가라사대 때와 기한은 아버지께서 자기의 권한에 두셨으니 너희의 알 바 아니요 오직 성령이 너희에게 임하시면 너희가 권능을 받고 예루살렘 온 유다와 사마리아와 땅끝까지 이르러 내 증인이 되리라 하시니라.
ಕೂಡಿ ಬಂದವರು ಆತನನ್ನು, ಸ್ವಾಮೀ, ನೀನು ಇದೇ ಕಾಲದಲ್ಲಿ ಇಸ್ರಾಯೇಲ್ ಜನರಿಗೆ ರಾಜ್ಯವನ್ನು ತಿರುಗಿ ಸ್ಥಾಪಿಸಿಕೊಡುವಿಯೋ ಎಂದು ಕೇಳಲು ಆತನು ಅವರಿಗೆ, ತಂದೆಯು ಸ್ವಂತ ಅಧಿಕಾರದಲ್ಲಿಟ್ಟುಕೊಂಡಿರುವ ಕಾಲಗಳನ್ನು ಸಮಯಗಳನ್ನು ತಿಳುಕೊಳ್ಳುವುದು ನಿಮ್ಮ ಕೆಲಸವಲ್ಲ. ಆದರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲಾ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು.
이 말씀을 마치시고 저희 보는 데서 어떻게 했다고 했죠?
ಈ ಮಾತುಗಳನ್ನು ಹೇಳಿದ ಬಳಿಕ ಏನಾಯಿತು? ಅವರನ್ನು ಪರಲೋಕಕ್ಕೆ ಏರಿಸಲ್ಪಟ್ಟರು.
올리워 가시니라 했습니다. 이 하늘로 이제 올리워 가시니 구름이 저를 가리며 보이지 않게 하더라.
ಅವರು ನೋಡುತ್ತಾ ಇದ್ದ ಹಾಗೆ ಆತನು ಏರಿಸಲ್ಪಟ್ಟನು. ಮೋಡವು ಆತನನ್ನು ಕವಿದುಕೊಂಡದ್ದರಿಂದ ಅವರ ಕಣ್ಣಿಗೆ ಮರೆಯಾದನು.
올라가실 때 제자들이 자세히 하늘을 쳐다보고 있는데 흰옷 입은 두 사람이 저희 곁에 서서 가로되 갈릴리 사람들아 어찌하여 서서 하늘을 쳐다보느냐?
ಆತನು ಹೋಗುತ್ತಿರುವಾಗ ಅವರು ಆಕಾಶದ ಕಡೆಗೆ ದೃಷ್ಟಿಸಿ ನೋಡುತ್ತಾ ಇರಲಾಗಿ ಶುಭ್ರವಸ್ತ್ರಧಾರಿಗಳಾದ ಇಬ್ಬರು ಪುರುಷರು ಫಕ್ಕನೆ ಅವರ ಹತ್ತರ ನಿಂತುಕೊಂಡು, ಗಲಿಲಾಯದವರೇ, ನೀವು ಯಾಕೆ ಆಕಾಶದ ಕಡೆಗೆ ನೋಡುತ್ತಾ ನಿಂತಿದ್ದೀರಿ?
너희 가운데 하늘로 올리우신 이 예수는 하늘로 가심을 본 그대로 오시리라 하였느니라 했습니다.
ನಿಮ್ಮ ಬಳಿಯಿಂದ ಆಕಾಶದೊಳಕ್ಕೆ ಸೆರಿಸಲ್ಪಟ್ಟಿರುವ ಈ ಯೇಸು ಯಾವ ರೀತಿಯಲ್ಲಿ ಆಕಾಶದೊಳಕ್ಕೆ ಹೋಗಿರುವುದನ್ನು ನೀವು ಕಂಡಿರೋ ಅದೇ ರೀತಿಯಲ್ಲಿ ಬರುವನು ಎಂದು ಹೇಳಿದರು.
자, 오늘 이 성천일은 바로 이 그리스도의 성천을 기리고 또 기념하는 절기가 되겠습니다.
ಸ್ವರ್ಗಾರೋಹಣ ದಿನವು ಕ್ರಿಸ್ತನ ಸ್ವರ್ಗಾರೋಹಣವನ್ನು ಸ್ಮರಿಸುವ ಹಬ್ಬವಾಗಿದೆ.
성천에 대한 이 내용은 그리스도께서 먼저 본을 보여주셨는데요.
ಕ್ರಿಸ್ತನು ತನ್ನ ಸ್ವರ್ಗಾರೋಹಣದ ಮೂಲಕ ನಮಗೆ ಒಂದು ಮಾದರಿಯನ್ನು ತೋರಿಸಿದರು. ಅವರು ಶರೀರದಲ್ಲಿ ಸ್ವರ್ಗಾರೋಹಣರಾದ್ದರಿಂದ ಅವರು ತನ್ನ ಎರಡನೆಯ ಬರುವಿಕೆಯಲ್ಲಿ ಖಂಡಿತವಾಗಿ ಶರೀರದಲ್ಲಿ ಬರುತ್ತಾರೆ ಎಂದು ಪ್ರವಾದಿಸಲಾಗಿದೆ.
출육시에도 육체의 어떤 그 모습으로 올리우셨기 때문에 재림시에도 반드시 육체의 모습을 가지시고 이 땅에 또 오신다는 예고를 하시면서 이 복음을 사마리아와 땅끝까지 전파하라고 하셨습니다.
ಇದಲ್ಲದೆ ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಸುವಾರ್ತೆಯನ್ನು ಸಾರಲು ಕ್ರಿಸ್ತನು ನಮಗೆ ಹೇಳಿದರು.
결국 그리스도께서 사차원적인 어떤 몸이 아니라 자행자재하시는 사차원, 오차원적인 그 몸을 가지시고 변화를 입고 이제 하늘로 이제 올리우시게 되는데요.
ಕ್ರಿಸ್ತನು ಸ್ವತಂತ್ರವಾಗಿ ಐದನೇ ಆಯಾಮದ ದೇಹಕ್ಕೆ ರೂಪಾಂತರಗೊಂಡು ಸ್ವರ್ಗಾರೋಹಣರಾದರು.
우리도 장차 그리스도처럼 이렇게 또 승천에 올림을 간다는 것을 본보기로 보여주신 장면이죠.
ನಾವು ಸಹ ಪರಲೋಕಕ್ಕೆ ಎತ್ತಲ್ಪಡುತ್ತೇವೆ ಎಂಬುದಕ್ಕೆ ಅವರು ನಮಗೆ ಒಂದು ಮಾದರಿಯನ್ನು ಕೊಟ್ಟರು. ಒಂದು ಥೆಸಲೋನಿಕದವರಿಗೆ ಪುಸ್ತಕ ಅಧ್ಯಾಯ ನಾಲ್ಕು ವಚನ ಹದಿಮೂರು ನ್ನು ನೋಡೋಣ.
데살로니가전서 사 장 십삼 절의 말씀을 보도록 하겠습니다. 형제들아, 자는 자들에 관하여는 너희가 알지 못함을 우리가 원치 아니하노니 이는 소망 없는 다른 이와 같이 슬퍼하지 않게 하려 함이라.
ಸಹೋದರರೇ, ನಿದ್ರೆ ಹೋಗುವವರ ಗತಿ ಏನೆಂದು ನೀವು ತಿಳಿಯದೇ ಇದ್ದು ನಿರೀಕ್ಷೆಯಿಲ್ಲದವರಾದ ಇತರರಂತೆ ದುಃಖಿಸುವುದು ನಮ್ಮ ಮನಸ್ಸಿಗೆ ಒಪ್ಪುವುದಿಲ್ಲ.
우리가 예수의 죽었다가 다시 사심을 믿을진대 이와 같이 예수 안에서 자는 자들도 하나님이 저와 함께 어떻게 하신다고요?
ಯೇಸು ಸತ್ತು ಜೀವಿತನಾಗಿ ಎದ್ದನೆಂದು ನಾವು ನಂಬಿದ ಮೇಲೆ ಅದರಂತೆ ಯೇಸುವಿನಲ್ಲಿದ್ದುಕೊಂಡು ನಿದ್ರೆ ಹೋಗುವವರನ್ನು ಸಹ ದೇವರು ಆತನೊಡನೆ ಕರೆದುಕೊಂಡು ಬರುವನೆಂದು ನಂಬಬೇಕಲ್ಲವೇ? ಅವರು ತನ್ನೊಡನೆ ಪರಲೋಕ ದೇವದೂತರನ್ನು ಕರೆದುಕೊಂಡು ಬರುವರೆಂದು ಪ್ರವಾದಿಸಲಾಗಿದೆ.
마지막 순간에는 하늘의 천천만만의 천사들을 다 데리고 오실 것이다 하였습니다. 십육 절의 말씀 보시면 주께서 호령과 천사장의 소리와 하나님의 나팔로 친히 하늘로 쫓아 강림하시리니 그리스도 안에서 죽은 자들이 먼저 일어나고 그 후에 우리 살아남은 자도 저희와 함께 어떻게 한다고 했습니까?
ವಚನ ಹದಿನಾರು ನ್ನು ನೋಡೋಣ. ಪ್ರಧಾನದೂತನ ಶಬ್ದದೊಡನೆಯೂ ದೇವರ ತುತೂರಿಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ನಮಗೆ ಏನಾಗುತ್ತದೆ? ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಫಕ್ಕನೆ ಒಯ್ಯಲ್ಪಡುವೆವು.
구름 속으로 끌어올려 공중에서 주를 영접하게 하시리니 그리하여 우리가 항상 주와 함께 있으리니 그러므로 이 여러 말로 서로 위로하라 하고 했습니다.
ಹೀಗಾಗಿ ನಾವು ಸದಾಕಾಲವೂ ಕರ್ತನ ಜೊತೆಯಲ್ಲಿರುವೆವು. ಆದಕಾರಣ ಈ ಮಾತುಗಳಿಂದ ಒಬ್ಬರನ್ನೊಬ್ಬರು ಸಂತಸಿರಿ. ಆ ದಿನದಲ್ಲಿ ಪ್ರಧಾನದೂತನ ಶಬ್ದದೊಡನೆಯೂ ದೇವರ ತುತೂರಿಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು.
호령과 천사장의 소리와 하나님의 나팔로 친히 하늘로 쫓아 강림하시는 그날에는 그리스도 안에서 죽은 자들이 먼저 일어나고 그 후에 우리 살아남은 자들도 어떻게 되죠?
ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಅದರ ನಂತರ ಇನ್ನೂ ಜೀವದಿಂದುಳಿದಿರುವ ನಮಗೆ ಏನಾಗುತ್ತದೆ?
예, 그리스도께서 감람산에서 승천에 올리우신 것처럼 우리도 장차 그리스도께서 이 땅에 오시는 그날 홀연히 변화를 입고 공중으로 다 올림을 받아서 주를 또 영접한 가운데 세세토록 주와 더불어서 천국에서 이제 거하게 될 것이라는 이런 소망의 말씀을 성경을 통해서 하나님께서 우리에게 알려주고 계십니다.
ಕ್ರಿಸ್ತನು ಸ್ವರ್ಗಾರೋಹಣರಾದಂತೆಯೇ ಕ್ರಿಸ್ತನು ಹಿಂದಿರುಗುವ ದಿನದಂದು ನಾವು ಕೂಡಲೇ ಬದಲಾಗಿ ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವೆವು ಹಾಗೂ ಶಾಶ್ವತವಾಗಿ ಪರಲೋಕ ರಾಜ್ಯದಲ್ಲಿ ಜೀವಿಸುವೆವು. ದೇವರು ನಮಗೆ ಈ ನಿರೀಕ್ಷೆಯನ್ನು ಸತ್ಯವೇದದ ಮೂಲಕ ಕೊಟ್ಟರು.
여러분, 우리가 이런 소망을 또 잃어버리지 마시고 이 땅의 그 삶이 아무리 힘들고 고단하고 고달프다 하더라도 영원한 천국에 이제 우리 올림을 받을 날이 점점 가까워지고 있지 않습니까?
ಸದಸ್ಯರೇ, ನಮ್ಮ ನಿರೀಕ್ಷೆಯನ್ನು ಕಳೆದುಕೊಳ್ಳಬಾರದು. ಈ ಭೂಮಿಯ ಮೇಲಿನ ನಮ್ಮ ಜೀವನವು ಎಷ್ಟೇ ಕಷ್ಟಕರವಾಗಿರಲಿ, ನಾವು ಪರಲೋಕ ರಾಜ್ಯವನ್ನು ಪ್ರವೇಶಿಸುವ ದಿನ ಸಮೀಪಿಸುತ್ತಿದೆ, ಅಲ್ಲವೇ?
정말 가까워진 천국을 생각하면서 이 땅의 그 삶을 조금만 더 견디시고 이겨내시고 또 천국 소망 꺼트리지 않는 그런 우리가 되도록 합시다.
ನಾವು ಪರಲೋಕ ರಾಜ್ಯದ ಕುರಿತು ಯೋಚಿಸುತ್ತಾ ಕಷ್ಟಗಳನ್ನು ಸಹಿಸಿಕೊಳ್ಳೋಣ ಮತ್ತು ಪರಲೋಕದ ಮೇಲಿರುವ ನಮ್ಮ ನಿರೀಕ್ಷೆಯನ್ನು ಎಂದಿಗೂ ಕಳೆದುಕೊಳ್ಳದಿರೋಣ. ಒಂದು ಕೊರಿಂಥದವರಿಗೆ ಪುಸ್ತಕ ಅಧ್ಯಾಯ ಹದಿನೈದರೊಂದಿಗೆ ಮುಂದುವರಿಸೋಣ.
고린도전서 십오 장의 말씀도 연이어 보도록 하겠습니다.
ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದು ವಚನ ಐವತ್ತನ್ನು ನೋಡೋಣ.
고린도전서 십오 장 오십 절의 말씀 보겠습니다. 형제들아, 내가 이것을 말하노니 혈과 육은 하나님 나라를 유업으로 받을 수 없고 또한 썩은 것은 썩지 아니할 것을 유업으로 받지 못하느니라.
ಸಹೋದರರೇ, ನಾನು ಹೇಳುವುದೇನೆಂದರೆ ರಕ್ತಮಾಂಸವು ದೇವರ ರಾಜ್ಯಕ್ಕೆ ಬಾಧ್ಯವಾಗಲಾರದು. ಲಯವಾಗುವ ವಸ್ತು ನಿರ್ಲಯ ಪದವಿಗೆ ಬಾಧ್ಯವಾಗುವುದಿಲ್ಲ.
보라, 내가 너희에게 비밀을 말하노니 우리가 다 잠잘 것이 아니요 마지막 나팔에 순식간에 홀연히 다 변화하리니 나팔 소리가 나매 죽은 자들이 썩지 아니할 것으로 다시 살고 우리도 변화하리라.
ಕೇಳಿರಿ, ಇದುವರೆಗೆ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸುತ್ತೇನೆ, ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ. ಆದರೆ ಕಡೆ ತುತೂರಿಯ ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲೇ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು. ತುತೂರಿಯು ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವರು, ನಾವು ಮಾರ್ಪಡುವೆವು.
이 썩을 것이 흑암을 썩지 아니할 것으로 입겠고 이 죽을 것이 죽지 아니함을 입으리라.
ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಳ್ಳುವುದು, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಳ್ಳುವುದು ಅವಶ್ಯ. ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಂಡಾಗ, ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಂಡಾಗ ಬರೆದಿರುವ ಮಾತು ನೆರವೇರುವುದು.
이 썩을 것이 썩지 아니함을 입고 이 죽을 것이 죽지 아니함을 입을 때에는 사망이 이김에 삼킨 바 되리라 기록한 말씀이 응하리라.
ಆ ಮಾತು ಏನೆಂದರೆ, ಮರಣವು ನುಂಗಿಯೇ ಹೋಯಿತು, ಜಯವಾಯಿತು ಎಂಬುದೇ.
사망아, 너의 이기는 것이 어디에 있느냐?
ಮರಣವೇ, ನಿನ್ನ ಜಯವೆಲ್ಲಿ? ಮರಣವೇ, ನಿನ್ನ ವಿಷದ ಕೊಂಡಿ ಎಲ್ಲಿ?
사망아, 너의 쏘는 것이 어디에 있느냐?
ಮರಣದ ಕೊಂಡಿ ಪಾಪವೇ, ಮತ್ತು ಪಾಪದ ಬಲಕ್ಕೆ ಆಧಾರವು ಧರ್ಮಶಾಸ್ತ್ರವೇ.
사망에 쏘는 것은 죄요 죄의 권고는 율법이라. 우리 주 예수 그리스도로 말미암아 우리에게 이김을 주시는 하나님께 감사하노니 그러므로 내 사랑하는 형제들아, 견고하며 흔들리지 말고 항상 주의 일에 더욱 힘쓰는 자들이 되라.
ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ. ಆತನಿಗೆ ಸ್ತೋತ್ರ. ಆದುದರಿಂದ ನನ್ನ ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿಯೂ ಇರ್ರಿ. ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು ಕರ್ತನ ಕೆಲಸವನ್ನು ಯಾವಾಗಲೂ ಅತ್ಯಾಸಕ್ತಿಯಿಂದ ಮಾಡುವವರಾಗಿರಿ.
이는 너희 수고가 주 안에서 헛되지 않을 줄을 앎이니라 했습니다. 자, 여기 지금 고린도전서 십오 장 말씀이나 데살로니가전서 사 장의 말씀, 결국 우리도 감람산에서 승천해 하늘로 올리오셨던 그 그리스도의 모습과 같이 신령한 몸으로 홀연히 변화를 입고 공중에서도 주를 영접하고 세세토록 영생과 복락을 누리게 될 것에 대한 하나님의 거룩하신 그 뜻을 이 성경 가운데 또 담으셨습니다.
ಒಂದು ಕೊರಿಂಥದವರಿಗೆ ಅಧ್ಯಾಯ ಹದಿನೈದು ಮತ್ತು ಒಂದು ಥೆಸಲೋನಿಕದವರಿಗೆ ಅಧ್ಯಾಯ ನಾಲ್ಕರ ವಾಕ್ಯಗಳು ದೇವರ ಚಿತ್ತವನ್ನು ಪ್ರಕಟಪಡಿಸುತ್ತವೆ. ಕ್ರಿಸ್ತನು ಸ್ವರ್ಗಾರೋಹಣರಾದಂತೆಯೇ ನಾವು ಕೂಡ ಆತ್ಮಿಕ ದೇಹಗಳಾಗಿ ಬದಲಾಗುತ್ತೇವೆ ಮತ್ತು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುತ್ತೇವೆ. ಕೊನೆಯಲ್ಲಿ ನಾವು ನಿತ್ಯಜೀವ ಮತ್ತು ಆಶೀರ್ವಾದಗಳನ್ನು ಶಾಶ್ವತವಾಗಿ ಆನಂದಿಸುತ್ತೇವೆ.
그렇다면 이제 우리가 영원한 천국 본향으로 돌아간 이후의 그 삶은 어떠할까?
ಹಾಗಾದರೆ ನಾವು ನಮ್ಮ ಪರಲೋಕದ ಮನೆಗೆ ಹಿಂದಿರುಗಿದ ನಂತರ ನಮ್ಮ ಜೀವನ ಹೇಗಿರುತ್ತದೆ? ನಿಮಗೆ ಕುತೂಹಲವಿಲ್ಲವೇ?
궁금하지 않습니까?
ನಾವು ಪ್ರಕಟಣೆ ಪುಸ್ತಕ ಅಧ್ಯಾಯ ಇಪ್ಪತ್ತೊಂದು ನ್ನು ತೆಗೆಯೋಣ.
요한계시록 우리 이십일 장 열어보도록 합시다.
ಅಧ್ಯಾಯ ಇಪ್ಪತ್ತೊಂದು ವಚನ ಒಂದು ನ್ನು ನೋಡೋಣ.
이십일 장 일 절의 말씀 보시면 또 내가 새 하늘과 새 땅을 보니 처음 하늘과 처음 땅이 없어졌고 바다도 다시 있지 않더라 하고 했습니다.
ತರುವಾಯ ನೂತನಾಕಾಶಮಂಡಲವನ್ನು ನೂತನ ಭೂಮಂಡಲವನ್ನು ಕಂಡೆನು. ಮೊದಲಿದ್ದ ಆಕಾಶಮಂಡಲವೂ ಮೊದಲಿದ್ದ ಭೂಮಂಡಲವೂ ಇಲ್ಲದೆ ಹೋದವು. ಇನ್ನು ಸಮುದ್ರವೂ ಇಲ್ಲ.
이 영원한 새로운 그 세계가 우리 눈앞에 펼쳐지게 되는데요.
ಹೊಸ ಲೋಕ ನಮ್ಮ ಮುಂದೆ ತೆರೆದುಕೊಳ್ಳುತ್ತದೆ.
그 새로운 세계가 어떤 세계인가?
ಈ ಹೊಸ ಲೋಕವು ಯಾವ ರೀತಿಯ ಲೋಕವಾಗಿದೆ?
사 절에 넘어가도록 합시다.
ವಚನ ನಾಲ್ಕಕ್ಕೆ ಹೋಗೋಣ. ಅವರ ಕಣ್ಣೀರನ್ನೆಲ್ಲಾ ಒರೆಸಿಬಿಡುವನು.
모든 눈물을 그 눈에서 씻기심에 다시는 사망이 없고 새 하늘과 새 땅, 즉 우리가 갈 영원한 천국은 사망을 하나님께서 없애놓으셨습니다.
ಇನ್ನು ಮರಣವಿರುವುದಿಲ್ಲ. ದೇವರು ನಿತ್ಯಪರಲೋಕ ರಾಜ್ಯದಲ್ಲಿ ಮರಣವನ್ನು ನಾಶಪಡಿಸಿದರು. ಇನ್ನು ಮರಣವಿರುವುದಿಲ್ಲ, ಇನ್ನು ದುಃಖವಾಗಲಿ ಗೋಳಾಟವಾಗಲಿ ಕಷ್ಟವಾಗಲಿ ಇರುವುದಿಲ್ಲ.
애통하는 것이나 혹하는 것이나 아픈 것이 다시 있지 아니하리니 모든 괴로운 것, 근심되는 것, 염려스러운 것, 질병들, 아픈 것, 이런 것이 다시 있지 않는다 하고 했습니다.
ಎಲ್ಲಾ ಕಷ್ಟಗಳು, ಚಿಂತೆಗಳು, ಆತಂಕಗಳು, ಕಾಯಿಲೆಗಳು ಮತ್ತು ನೋವುಗಳ ಬಗ್ಗೆ ಯೋಚಿಸಿ. ಈ ವಿಷಯಗಳು ಇನ್ನು ಮುಂದೆ ಇರುವುದಿಲ್ಲ.
두 번 다시 이제 이 땅에서는 우리가 이런 일들을 많이 겪고 있습니다만 하늘나라에서는 다시 이런 일들이 있지 아니하리니 처음 것들이 다 지나갔음이더라.
ನಾವು ಈ ಭೂಮಿಯಲ್ಲಿ ಆಗಾಗ್ಗೆ ಈ ವಿಷಯಗಳನ್ನು ಎದುರಿಸುತ್ತೇವೆ. ಎಷ್ಟಾದರೂ ಪರಲೋಕದಲ್ಲಿ ಈ ವಿಷಯಗಳು ಇನ್ನು ಮುಂದೆ ಇರುವುದಿಲ್ಲ. ಮೊದಲಿದ್ದದ್ದೆಲ್ಲಾ ಇಲ್ಲದೆ ಹೋಯಿತು ಎಂದು ಹೇಳಿತು.
우리가 이제 이런 어떤 새로운 세계로 올리워가게 될 것을 하나님께서 말씀을 우리가 이해하기 쉽게끔 하늘나라의 그 기쁨과 영광을 아주 압축해 놓으셨습니다.
ನಾವು ಈ ಹೊಸ ಲೋಕಕ್ಕೆ ಆರೋಹಣರಾಗುತ್ತಿದ್ದಂತೆ ದೇವರು ಪರಲೋಕದ ಸಂತೋಷ ಮತ್ತು ಮಹಿಮೆಯನ್ನು ತನ್ನ ವಾಕ್ಯದಲ್ಲಿ ಸಂಕ್ಷೇಪಿಸಿದರು. ಹಾಗಾಗಿ ನಾವು ಅವುಗಳನ್ನು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದು.
ದೇವರು ಇನ್ನೂ ಮರಣವಿರುವುದಿಲ್ಲ, ಇನ್ನೂ ದುಃಖವಾಗಲಿ, ಗೋಳಾಟವಾಗಲಿ, ಕಷ್ಟವಾಗಲಿ ಇರುವುದಿಲ್ಲ ಎಂದು ಹೇಳುತ್ತಾರೆ.
사망은 다시는 없고 아픈 것이 다시 없고 괴로운 것이 없고 고통스러운 것이 없다.
ಹಾಗಾದರೆ ಇದು ಏನನ್ನು ಸೂಚಿಸುತ್ತದೆ?
그럼 무엇만 존재한다는 뜻이 됩니까? 영원한 영생과 복락만이 잠시 다 없어지는 이 땅의 삶에만 우리가 마음을 기울일 것이 아니라 영원하고 영원한 하늘의 일을 위해서 무엇을 할 것인가를 더욱더 고민할 수 있는 우리가 되어야 되겠습니다.
ನಿತ್ಯಜೀವ ಮತ್ತು ಆಶೀರ್ವಾದ ಮಾತ್ರ ಇರುತ್ತದೆ. ನಾವು ಕೇವಲ ಈ ಭೂಮಿಯ ಮೇಲಿನ ನಮ್ಮ ಅಸ್ಥಿರ ಜೀವನದ ಮೇಲೆ ಕೇಂದ್ರೀಕರಿಸಬಾರದು. ಬದಲಿಗೆ ನಾವು ಪರಲೋಕಕ್ಕಾಗಿ ಏನು ಮಾಡುತ್ತೇವೆ ಎಂಬುದರ ಕುರಿತು ಇನ್ನಷ್ಟು ಆಲೋಚಿಸಬೇಕು.
예, 그래서 그리스도께서도 사도행전 일 장에서 하늘로 올리우시면서 뭘 부탁이었습니까?
ಈ ಕಾರಣಕ್ಕಾಗಿ ಕ್ರಿಸ್ತನು ಸ್ವರ್ಗಾರೋಹಣರಾದಾಗ ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಒಂದರಲ್ಲಿ ಅವರ ವಿನಂತಿ ಏನಾಗಿತ್ತು? ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು.
사마리아와 땅끝까지 내 증인이 되어달라고 이렇게 부탁하지 않았습니까? 우리도 오늘날 성령 시대 그리스도 하늘아버지 안상홍의 새 예루살렘 하늘어머니의 영광을 온 세계에 또 전파하는 일에 더 힘쓸 수 있는 우리 모두가 되어야 되겠습니다.
ಪವಿತ್ರಾತ್ಮನ ಈ ಕಾಲದಲ್ಲಿ ನಾವು ಪರಲೋಕ ತಂದೆ ಕ್ರಿಸ್ತ ಅನ್ ಸಂಗ್ ಹೊಂಗ್ರವರು ಮತ್ತು ಹೊಸ ಯೆರೂಸಲೇಮ್ ಪರಲೋಕ ತಾಯಿಯ ಮಹಿಮೆಯನ್ನು ಪ್ರಕಟಿಸಲು ಶ್ರಮಿಸಬೇಕು.
자, 그렇다면 오늘 승천일에 대한 구약의 그 역사를 잠깐 한번 짚어보고 넘어가도록 하겠습니다.
ಇಂದು ನಾವು ಸ್ವರ್ಗಾರೋಹಣ ದಿನಕ್ಕೆ ಸಂಬಂಧಿಸಿದಂತೆ ಹಳೇ ಒಡಂಬಡಿಕೆಯ ಇತಿಹಾಸವನ್ನು ಪರಿಶೀಲಿಸೋಣ.
출애굽기 십구 장 일 절의 말씀 보겠습니다.
ವಿಮೋಚನಕಾಂಡ ಅಧ್ಯಾಯ ಹತ್ತೊಂಬತ್ತು ವಚನ ಒಂದಕ್ಕೆ ಹೋಗೋಣ.
이스라엘 자손이 애굽 땅에서 나올 때부터 제삼월 곧 그때에, 삼월 곧 그때라는 것은 삼월 일일을 의미하고 있습니다.
ಇಸ್ರಾಯೇಲ್ಯರು ಐಗುಪ್ತ ದೇಶದಿಂದ ಹೊರಟ ಮೂರನೆಯ ತಿಂಗಳಿನ ಅದೇ ದಿವಸದಲ್ಲಿ. ಇಂಗ್ಲಿಷ್ ಸತ್ಯವೇದದಲ್ಲಿ ಮೂರನೇ ತಿಂಗಳ ಮೊದಲ ದಿನ ಎಂದು ಸ್ಪಷ್ಟವಾಗಿ ಬರೆಯಲಾಗಿದೆ.
영문 성경에도 보면 삼월 첫째 날이라고 이렇게 되어 있습니다. 삼월 일일에 그들이 시내 광야에 이르니,
ಸೀನಾಯಿ ಅರಣ್ಯಕ್ಕೆ ಬಂದರು.
그들이 르비딤을 떠나 시내 광야에 이르러 그 광야에서 장막을 치되 산 앞에서 장막을 치니라.
ಅವರು ರೆಫೀದೀಮನ್ನು ಬಿಟ್ಟು ಆ ಅರಣ್ಯಕ್ಕೆ ಬಂದಾಗ ಅಲ್ಲಿ ಬೆಟ್ಟಕ್ಕೆ ಎದುರಾಗಿ ಇಳುಕೊಂಡರು.
모세가 하나님 앞에 올라가니 하나님께서 산에서 그를 불러 가라사대 너는 이같이 야곱 족속에게 이르고 이스라엘 자손에게 고하라 했습니다.
ಮೋಶೆ ಬೆಟ್ಟವನ್ನೇರಿ ದೇವರ ಸನ್ನಿಧಿಗೆ ಹೋದಾಗ ಯೆಹೋವನು ಅವನಿಗೆ ಬೆಟ್ಟದ ಮೇಲಿನಿಂದ ಕೂಗಿ, ನೀನು ಯಾಕೋಬನ ಮನೆತನದವರಾದ ಇಸ್ರಾಯೇಲರಿಗೆ ಈ ಮಾತುಗಳನ್ನು ಹೇಳಬೇಕು.
삼월 일일 이때가 바로 홍해 바다를 건넌 그날부터 세어서 만 사십 일째가 되는 날입니다.
ಕೆಂಪು ಸಮುದ್ರವನ್ನು ದಾಟಿದ ನಂತರ ಮೂರನೇ ತಿಂಗಳಿನ ಮೊದಲ ದಿನವು ನಲವತ್ತನೇ ದಿನವಾಗಿತ್ತು. ಈ ನಲವತ್ತನೇ ದಿನದಂದು ಮೋಶೆ ದೇವರ ಕರೆಯನ್ನು ಸ್ವೀಕರಿಸಿ ಸೀನಾಯಿ ಬೆಟ್ಟವನ್ನೇರಿದನು.
사십 일째 되는 날 하나님의 그 부르심을 받고 시내산에 잠시 이제 올라가서 하나님의 그 뜻을 전해받고 열흘 뒤인 오순절날에 이제 또 정식적으로 이제 십계명을 받기 위해서 오르게 됩니다.
ನಂತರ ಹತ್ತು ದಿನಗಳ ನಂತರ ಪಂಚಾಶತ್ತಮ ದಿನದಂದು ಅವನು ಹತ್ತು ಆಜ್ಞೆಗಳನ್ನು ಸ್ವೀಕರಿಸಲು ಮತ್ತೆ ಸೀನಾಯಿ ಬೆಟ್ಟಕ್ಕೆ ಹೋದನು.
바로 그 사십 일째 시내산에 오른 기록은 그리스도께서 죽은 자 가운데서 부활하시고 사십 일째 하늘로 승천해 올리고 한 것을 구약의 어떤 그림자의 역사 가운데 보여주신 대목이라고 볼 수 있겠습니다.
ನಲವತ್ತನೇ ದಿನ ಸೀನಾಯಿ ಬೆಟ್ಟವನ್ನು ಏರಿದ ಈ ಘಟನೆಯು ನೆರಳಾಗಿ ಕಾರ್ಯನಿರ್ವಹಿಸುತ್ತದೆ. ಕ್ರಿಸ್ತನು ಸತ್ತವರೊಳಗಿಂದ ಪುನರುತ್ಥಾನಗೊಂಡ ನಂತರ ನಲವತ್ತನೇ ದಿನದಂದು ಹೇಗೆ ಸ್ವರ್ಗಾರೋಹಣರಾಗುತ್ತಾರೆ ಎಂಬುದನ್ನು ಇದು ತೋರಿಸುತ್ತದೆ. ಹಳೇ ಒಡಂಬಡಿಕೆಯ ಕಾಲದಲ್ಲಿ ಮೋಶೆ ಜನರು ಈ ಬೆಟ್ಟದ ಹತ್ತಿರ ಬಾರದಂತೆ ತಡೆಯಿರಿ.
구약에는 이제 모세가 하나님께 올라가서 사람들을 이 산 근처에는 절대 접근하지 못하게끔 해라.
ಅವರು ತಮ್ಮ ಬಟ್ಟೆಗಳನ್ನು ಮಡಿಮಾಡಿಕೊಂಡು ದೇವರ ಚಿತ್ತಕ್ಕಾಗಿ ಕಾಯಬೇಕು ಎಂದು ಹೇಳಿದ ದೇವರ ಸನ್ನಿಧಿಗೆ ಹೋದನು.
그리고 모든 백성들의 옷도 정갈하게 또 깨끗하게 세탁해서 입고 그렇게 해서 하나님의 그 뜻을 기다리라.
ಈ ರೀತಿಯಾಗಿ ಅವನು ವಿವಿಧ ರೀತಿಯ ಮಾರ್ಗಗಳನ್ನು ಪಡೆದನು ಮತ್ತು ಐವತ್ತನೇ ದಿನ ಅವನು ಮತ್ತೆ ಬೆಟ್ಟವನ್ನೇರಿದನು.
이렇게 이제 그 하나님의 여러 가지 그 지시를 받고 산에서 내려와서 오십 일째 되는 날 올라가게 됩니다. 그래서 시내산에서 금식 기도하는 가운데 사십 일 지내고 난 이후에 첫 번 십계명의 돌비를 받아가지고 내려오게 되죠.
ನಂತರ ಸೀನಾಯಿ ಬೆಟ್ಟದ ಮೇಲೆ ಉಪವಾಸ ಮತ್ತು ಪ್ರಾರ್ಥನೆಯಲ್ಲಿ ನಲವತ್ತು ದಿನಗಳ ಕಾಲ ಕಳೆದ ನಂತರ ಅವನು ಹತ್ತು ಆಜ್ಞೆಗಳ ಮೊದಲ ಕಲ್ಲಿನ ಹಲಗೆಗಳನ್ನು ಸ್ವೀಕರಿಸಿದನು.
이런 이제 모든 모세의 그 행적들이 우리 절기와 상당히 또 관계가 있고 연관성이 있습니다.
ಮೋಶೆಯ ಎಲ್ಲಾ ಕಾರ್ಯಗಳು ಹಬ್ಬಗಳಿಗೆ ಸಂಬಂಧಿಸಿವೆ. ಅವನು ಕೆಂಪು ಸಮುದ್ರವನ್ನು ದಾಟಿದ ನಂತರ ನಲವತ್ತನೇ ದಿನದಂದು ಮೊದಲ ಬಾರಿ ಸೀನಾಯಿ ಬೆಟ್ಟವನ್ನೇರಿದಂತೆಯೇ
하나님께 먼저 시내산에 올라간 바로 그 날이 홍해를 건넌 지 사십 일째이듯이 예수 그리스도께서 무덤에서 부활하신 이후 사십 일 날 하늘로 성천에 올리우시는 이런 이제 역사를 또 보이게 된 것입니다.
ಯೇಸು ಕ್ರಿಸ್ತನು ಪುನರುತ್ಥಾನಗೊಂಡ ನಂತರ ನಲವತ್ತನೇ ದಿನದಂದು ಸ್ವರ್ಗಾರೋಹಣರಾದರು.
출애굽기 이십사 장에도 이 장면을 잠깐 한번 살펴보도록 하겠습니다.
ವಿಮೋಚನಕಾಂಡ ಪುಸ್ತಕ ಅಧ್ಯಾಯ ಇಪ್ಪತ್ನಾಲ್ಕನ್ನು ನೋಡೋಣ. ವಿಮೋಚನಕಾಂಡ ಅಧ್ಯಾಯ ಇಪ್ಪತ್ನಾಲ್ಕು ಅಧ್ಯಾಯ ಇಪ್ಪತ್ನಾಲ್ಕು ವಚನ ಹನ್ನೆರಡು ನ್ನು ನೋಡೋಣ.
출애굽기 이십사 장 이십사 장 십이 절의 말씀 보시면 여호와께서 모세에게 이르시되 너는 산에 올라 내게로 와서 거기 있으라.
ಯೆಹೋವನು ಮೋಶೆಗೆ, ನೀನು ಬೆಟ್ಟವನ್ನು ಹತ್ತಿ ಬಂದು ನನ್ನ ಹತ್ತಿರದಲ್ಲೇ ಇರು. ನೀನು ಆ ಧರ್ಮಶಾಸ್ತ್ರವನ್ನು ಆಜ್ಞೆಗಳನ್ನು ಜನರಿಗೆ ಬೋಧಿಸುವಂತೆ ನಾನು ಅವುಗಳನ್ನು ಬರೆದಿರುವ ಶಿಲಾಶಾಸನಗಳನ್ನು ನಿನಗೆ ಕೊಡುತ್ತೇನೆ ಎಂದು ಹೇಳಲಾಗಿ ದೇವರು ಅವನಿಗೆ ಹತ್ತು ಆಜ್ಞೆಗಳನ್ನು ವಾಗ್ದಾನ ಮಾಡಿದರು.
너로 그들을 가르치려고 내가 율법과 계명을 친히 기록한 돌판을 네게 주리라. 하나님께서 십계명을 이제 주겠다는 약속을 하셨습니다.
ವಚನ ಹದಿಮೂರು.
십삼 절입니다.
ಮೋಶೆ ತನ್ನ ಶಿಷ್ಯನಾದ ಯೆಹೋಶುವನ ಸಮೇತ ಎದ್ದು ದೇವರ ಬೆಟ್ಟದ ಮೇಲಕ್ಕೆ ಹೋದನು.
모세가 그 종자 여호수아와 함께 일어나 하나님의 산으로 올라가며 장로들에게 이르되 너희는 여기서 우리가 너희에게 돌아오기까지 기다리라.
ಮೊದಲು ಅವನು ಹಿರಿಯರಿಗೆ, ನಾವು ತಿರುಗಿ ನಿಮ್ಮ ಬಳಿಗೆ ಬರುವ ತನಕ ನೀವು ಇಲ್ಲೇ ಕಾದುಕೊಂಡಿರ್ರಿ. ಆರೋನನು ಹೂರನು ನಿಮ್ಮ ಬಳಿಯಲ್ಲಿದ್ದಾರಷ್ಟೇ.
아론과 훌이 너희와 함께하리라.
ಯಾವನಿಗಾದರೂ ವ್ಯಾಜ್ಯವಿದ್ದ ಪಕ್ಷಕ್ಕೆ ಅವರ ಹತ್ತಿರಕ್ಕೆ ಹೋಗಲಿ ಎಂದು ಹೇಳಿದನು.
무릇 일이 있는 자는 그들에게로 나아갈지니라.
ಮೋಶೆ ಬೆಟ್ಟವನ್ನು ಹತ್ತಿದಾಗ ಮೇಘವು ಅದನ್ನು ಮುಚ್ಚಿಕೊಂಡಿತು.
모세가 산에 오르매 구름이 산을 가리고 여호와의 영광이 시내 산 위에 머무르고 구름이 육 일 동안 산을 가리더니 제칠 일째 여호와께서 구름 가운데서 모세를 부르시니라.
ಯೆಹೋವನ ತೇಜಸ್ಸು ಸೀನಾಯಿ ಬೆಟ್ಟದ ಮೇಲೆ ನಿಂತಿತು ಮತ್ತು ಆ ಮೇಘವು ಆರು ದಿನಗಳವರೆಗೂ ಬೆಟ್ಟವನ್ನು ಮುಚ್ಚಿಕೊಂಡಿತ್ತು. ಏಳನೆಯ ದಿನದಲ್ಲಿ ಯೆಹೋವನು ಮೇಘದೊಳಗಿಂದ ಕೂಗಿ ಮೋಶೆಯನ್ನು ಕರೆದನು.
산 위에 여호와의 영광이 이스라엘 자손의 눈에 맹렬한 불같이 보였고 모세는 구름 속으로 들어가서 산 위에 올라서 사십 일 사십 야를 산에 있으리라 하고 이렇게 말씀을 주셨습니다.
ಯೆಹೋವನ ತೇಜಸ್ಸು ಬೆಟ್ಟದ ಶಿಖರದ ಮೇಲೆ ಪ್ರಜ್ವಲಿಸುವ ಬೆಂಕಿಯೋಪಾದಿಯಲ್ಲಿ ಇಸ್ರಾಯೇಲ್ಯರಿಗೆ ಕಾಣಿಸಿತು. ಮೋಶೆ ಆ ಮೇಘದೊಳಗೆ ಪ್ರವೇಶಿಸಿ ಬೆಟ್ಟವನ್ನೇರಿದನು. ಅವನು ಆ ಬೆಟ್ಟದಲ್ಲಿ ಹಗಲಿರುಳು ನಾಲ್ವತ್ತು ದಿವಸ ಇದ್ದನು.
예, 그 사십 일째 이제 첫 번 하나님께 가서 하나님께로부터 여러 가지 지시를 받고 이제 내려와서 백성들에게 하나님의 뜻을 다 전하고 난 이후에 오십 일째 이제 시내산에 올라가서 십계명의 돌비를 받는 그 내용까지 하나님께서 출애굽기 이십사 장에 전부 기록해 주셨습니다.
ನಲವತ್ತನೇ ದಿನ ಅವನು ಮೊದಲ ಬಾರಿ ದೇವರ ಬೆಟ್ಟದ ಮೇಲಕ್ಕೆ ಹೋದನು ಮತ್ತು ದೇವರ ಚಿತ್ತವನ್ನು ತಲುಪಿಸಲು ಕೆಳಗಿಳಿದು ಬಂದನು. ನಂತರ ಐವತ್ತನೇ ದಿನ ಅವನು ಸೀನಾಯಿ ಬೆಟ್ಟವನ್ನೇರಿ ಹತ್ತು ಆಜ್ಞೆಗಳನ್ನು ಸ್ವೀಕರಿಸಿದನು. ಅವನ ಎಲ್ಲಾ ಕಾರ್ಯಗಳನ್ನು ವಿಮೋಚನಕಾಂಡ ಅಧ್ಯಾಯ ಇಪ್ಪತ್ನಾಲ್ಕರಲ್ಲಿ ದಾಖಲಿಸಲಾಗಿದೆ.
자, 이런 모세의 그 행적들이 오늘날 우리가 지금 지키고 있는 절기의 어떤 기원이 된 것입니다.
ಮೋಶೆಯ ಕಾರ್ಯವು ಹಬ್ಬಗಳ ಮೂಲವಾಯಿತು.
그럼 왜 우리는 이런 절기를 지켜야 될까?
ಹಾಗಾದರೆ ನಾವು ಈ ಹಬ್ಬಗಳನ್ನು ಏಕೆ ಆಚರಿಸಬೇಕು? ಲೋಕದ ಜನರು ಈ ದಿನವನ್ನು ಸಾಮಾನ್ಯ ದಿನವೆಂದು ಪರಿಗಣಿಸುತ್ತಾರೆ.
세상 사람들은 이날이 보통 평범한 날인데 우리는 왜 이렇게 하나님의 그 절기를 지키지 않으면 안 되는가?
ಎಷ್ಟಾದರೂ ದೇವರ ಹಬ್ಬಗಳನ್ನು ಆಚರಿಸುವುದು ನಮಗೆ ಏಕೆ ಅತ್ಯಗತ್ಯವಾಗಿದೆ?
빌립보서 우리 삼 장을 한번 보도록 하겠습니다.
ಫಿಲಿಪ್ಪಿಯವರಿಗೆ ಪುಸ್ತಕ ಅಧ್ಯಾಯ ಮೂರನ್ನು ನೋಡೋಣ.
빌립보서 삼 장 이십 절입니다.
ಫಿಲಿಪ್ಪಿಯವರಿಗೆ ಅಧ್ಯಾಯ ಮೂರು ವಚನ ಇಪ್ಪತ್ತು.
오직 우리의 시민권은 어디에 있다고 했습니까?
ನಾವಾದರೋ ನಮ್ಮ ಪೌರತ್ವ ಎಲ್ಲಿದೆ?
자, 우리의 시민권이 이 땅에 있는 것이 아니라 하늘 아래에 있다고 했습니다.
ನಮ್ಮ ಪೌರತ್ವ ಈ ಭೂಮಿಯಲ್ಲಿಲ್ಲ, ಆದರೆ ಪರಲೋಕದಲ್ಲಿದೆ ಎಂದು ಅದು ಹೇಳುತ್ತದೆ.
하늘에 있는지라.
ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ.
거기로서 구원하는 자 곧 주 예수 그리스도를 기다리노니 그가 만물을 자기에게 복종케 하실 수 있는 자의 역사로 우리 낮은 몸을 자기 영광의 몸의 형체와 같이 변케 하시리라 했습니다.
ಆತನು ಎಲ್ಲವನ್ನೂ ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ, ದೀನಾವಸ್ಥೆಯುಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ, ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡುವನು.
자, 우리 시민권이 하늘에 있기 때문에 우리에게는 이 절기가 소중한 것입니다.
ನಮ್ಮ ಪೌರತ್ವವು ಪರಲೋಕದಲ್ಲಿರುವುದರಿಂದ ಈ ಹಬ್ಬಗಳು ನಮಗೆ ಮುಖ್ಯವಾಗಿವೆ.
그 절기 속에는 하나님께서 인류의 그 구원을 위해서 예비하신 모든 진리가 다 담겨 있기 때문입니다.
ಅದೇಕೆಂದರೆ ಮನುಕುಲದ ಆತ್ಮರಕ್ಷಣೆಗಾಗಿ ದೇವರು ಸಿದ್ಧಪಡಿಸಿದ ಎಲ್ಲಾ ಸತ್ಯಗಳು ಈ ಹಬ್ಬಗಳಲ್ಲಿವೆ.
부활하신 뒤에 사십 일 만에 하늘로 올리우신 것도 그냥 의미 없이 올리우신 것이 아니라 이런 어떤 절기의 예언들을 전부 이루고 완성하기 위해서 하나님께서 부활하신 지 사십 일 만에 받은 자리에서 승천하시고 오십 일째 되는 날은 이름의 성령을 초대교회 모든 성도들에게 풍성하게 또 내려주신 것 아니겠습니까?
ಯಾವುದೇ ಕಾರಣವಿಲ್ಲದೆ ಅವರು ಪುನರುತ್ಥಾನದ ನಂತರ ನಲವತ್ತನೇ ದಿನದಂದು ಸುಮ್ಮನೆ ಸ್ವರ್ಗಾರೋಹಣರಾಗಲಿಲ್ಲ. ಬದಲಿಗೆ ಅದು ಎಲ್ಲಾ ಪ್ರವಾದನೆಗಳನ್ನು ನೆರವೇರಿಸುವುದಕ್ಕಾಗಿ ಆಗಿತ್ತು. ಈ ಕಾರಣದಿಂದಲೇ ಅವರು ಪುನರುತ್ಥಾನದ ನಂತರ ನಲವತ್ತನೇ ದಿನದಂದು ಸ್ವರ್ಗಾರೋಹಣರಾದರು ಮತ್ತು ಐವತ್ತನೇ ದಿನದಲ್ಲಿ ಅವರು ಆದಿ ಸಭೆಯ ದೇವಜನರ ಮೇಲೆ ಪವಿತ್ರಾತ್ಮನ ಮುಂಗಾರು ಮಳೆಯನ್ನು ಸುರಿಸಿದರು.
이런 모든 일들이 나와 무슨 상관이 있을까?
ಇದಕ್ಕೂ ನನಗೂ ಏನು ಸಂಬಂಧ ಎಂದು ಕೆಲವರು ಯೋಚಿಸಬಹುದು.
굉장히 상관이 있습니다.
ಎಷ್ಟಾದರೂ ಇದು ಹೆಚ್ಚು ಸಂಬಂಧಪಟ್ಟಿದೆ.
이유는 우리의 시민권이 어디 있기 때문입니까?
ಅದು ಏಕೆ? ಅದೇಕೆಂದರೆ ನಮ್ಮ ಪೌರತ್ವವು ಪರಲೋಕದಲ್ಲಿದೆ.
하늘에 있기 때문입니다. 그렇다면 하늘의 모든 법도를 우리 하늘 백성들은 다 따라야 되지 않겠습니까?
ಆದ್ದರಿಂದ ಪರಲೋಕದ ಜನರು ಪರಲೋಕದ ನಿಯಮಗಳನ್ನು ಅನುಸರಿಸಬೇಕಲ್ಲವೇ?
우리가 안식일 지키고 유월절 지키고 새 언약의 모든 절기를 지키고 이런 모든 일들을 우리가 하늘 시민권을 가진 자들이기 때문입니다.
ನಾವು ಸಬ್ಬತ್ ದಿನ, ಪಸ್ಕ ಹಬ್ಬ ಮತ್ತು ಹೊಸ ಒಡಂಬಡಿಕೆಯ ಎಲ್ಲಾ ಹಬ್ಬಗಳನ್ನು ಆಚರಿಸಬೇಕು. ನಾವು ಪರಲೋಕದ ಪ್ರಜೆಗಳಾಗಿರುವುದರಿಂದ ಇವೆಲ್ಲವನ್ನೂ ಆಚರಿಸಬೇಕು.
그렇지 못한 자들은 이러한 그 내용들이 아무 소용이 없고 의미가 없습니다.
ಪರಲೋಕದ ಪ್ರಜೆಗಳಲ್ಲದವರಿಗೆ ಈ ಆಚರಣೆಗಳು ಯಾವುದೇ ಅರ್ಥವನ್ನೂ ಹೊಂದಿಲ್ಲ.
저들은 하늘 시민권을 가진 자들이 아니기 때문에 오늘 이 거룩한 성천일 이 절기도 임의대로 그냥 평범한 날 하루로 이렇게 지금 지목을 하고 있는 것 아니겠습니까?
ಅವರು ಪರಲೋಕದ ಪೌರತ್ವವನ್ನು ಹೊಂದಿಲ್ಲದ ಕಾರಣ ಇಂದು ನಾವು ಆಚರಿಸುವ ಪವಿತ್ರ ಹಬ್ಬವಾದ ಸ್ವರ್ಗಾರೋಹಣ ದಿನವನ್ನು ನಿರ್ಲಕ್ಷಿಸುತ್ತಾರೆ. ಇದು ನಿಜವಲ್ಲವೇ?
그러나 우리에게는 이건 세상의 그 어떤 것과도 바꿀 수 없이 귀하디 귀한 하나님의 규례요, 율례요, 법도 아니겠습니까?
ಎಷ್ಟಾದರೂ ನಮಗೆ ಇದು ಈ ಲೋಕದಲ್ಲಿ ಯಾವುದೇ ವಿಷಯಕ್ಕೆ ಬದಲಾಯಿಸಲಾಗದ ದೇವರ ನಿಯಮವಾಗಿದೆ. ನೀವು ಒಪ್ಪುವುದಿಲ್ಲವೇ?
예. 세상의 것은 우리가 손해를 보더라도 영적 하늘 시민권을 가진 자들로서 그 하나님께로부터 받을 그 축복만큼은 잃어버리지 않는 우리가 되어야 되겠습니다.
ನಾವು ಲೋಕದ ವಿಷಯಗಳಿಂದ ನಷ್ಟವನ್ನು ಅನುಭವಿಸಿದರೂ ನಾವು ಪರಲೋಕದ ಪ್ರಜೆಗಳಾಗಿರುವುದರಿಂದ ದೇವರ ಆಶೀರ್ವಾದವನ್ನು ಕಳೆದುಕೊಳ್ಳಬಾರದು. ಅಂತಿಮವಾಗಿ ದೇವರು ನಮಗೆ ಸ್ವರ್ಗಾರೋಹಣ ಮತ್ತು ರೂಪಾಂತರವನ್ನು ಅನುಭವಿಸಲು ಅವಕಾಶ ನೀಡುತ್ತಾರೆ.
하나님께서 마침내는 우리를 그 승천시키시고 또 변화 있게 하시고 그렇게 해서 하늘나라에 뭘로 삼는다고 했습니까?
ಅದರ ನಂತರ ಅವರು ನಮ್ಮನ್ನು ಏನು ಮಾಡುವರು?
예, 요한계시록 우리 이십이 장 보도록 하겠습니다.
ನಾವು ಪ್ರಕಟಣೆ ಪುಸ್ತಕ ಅಧ್ಯಾಯ ಇಪ್ಪತ್ತೆರಡು ನ್ನು ತೆಗೆಯೋಣ. ಪ್ರಕಟಣೆ ಅಧ್ಯಾಯ ಇಪ್ಪತ್ತೆರಡು ವಚನ ಒಂದರಲ್ಲಿ ದೇವರ ವಾಕ್ಯವನ್ನು ನೋಡೋಣ.
요한계시록 이십이 장 일 절의 말씀부터 함께 보도록 하겠습니다.
ಆಮೇಲೆ ಅವನು ಸ್ಫಟಿಕದಂತೆ ಪ್ರಕಾಶಮಾನವಾಗಿದ್ದ ಜೀವಜಲದ ನದಿಯನ್ನು ನನಗೆ ತೋರಿಸಿದನು.
또 제가 수정같이 맑은 생명수의 강을 내게 보이니 하나님과 및 어린 양의 보좌로부터 나서 길 가운데로 흐르더라.
ಅದು ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನದಿಂದ ಹೊರಟು ಪಟ್ಟಣದ ಬೀದಿಯ ಮಧ್ಯದಲ್ಲಿ ಹರಿಯುತ್ತಿತ್ತು.
강 좌우에 생명나무가 있어 열두 가지 실과를 맺히되 달마다 그 실과를 맺히고 그 나무 잎사귀들은 만국을 소생하기 위하였더라.
ಆ ನದಿಯ ಉಭಯ ಪಾರ್ಶ್ವಗಳಲ್ಲಿ ಜೀವವೃಕ್ಷವಿತ್ತು. ಅದು ತಿಂಗಳು ತಿಂಗಳಿಗೆ ಫಲವನ್ನು ಫಲಿಸುತ್ತಾ ಹನ್ನೆರಡು ತರದ ಫಲಗಳನ್ನು ಕೊಡುತ್ತದೆ. ಆ ಮರದ ಎಲೆಗಳು ಜನಾಂಗದವರನ್ನು ವಾಸಿಮಾಡುವುದಕ್ಕೆ ಪ್ರಯೋಜನವಾಗಿವೆ.
다시는 저주가 없으며 하나님과 어린 양의 보좌가 그 가운데 있으리니 그의 종들이 그를 섬기며 그의 얼굴을 뵙으리니 그의 이름도 저희 이마에 있으리라.
ಇನ್ನೂ ಶಾಪಗ್ರಸ್ತವಾದದ್ದು ಒಂದೂ ಇರುವುದಿಲ್ಲ. ಆ ಪಟ್ಟಣದಲ್ಲಿ ದೇವರ ಮತ್ತು ಯಜ್ಞದ ಕುರಿಯಾದಾತನ ಸಿಂಹಾಸನವಿರುವುದು. ಆತನ ದಾಸರು ಆತನಿಗೆ ಯಾಜಕಸೇವೆ ಮಾಡುವರು. ಅವರಿಗೆ ಆತನ ಮುಖದರ್ಶನವಾಗುವುದು.
다시 밤이 없겠고 등불과 햇빛이 쓸데없으리니 이는 주 하나님이 저희에게 비치심이요 저희가 세세토록 뭐 한다고요?
ಅವರ ಹಣೆಗಳ ಮೇಲೆ ಆತನ ಹೆಸರು ಇರುವುದು. ಇನ್ನೂ ರಾತ್ರಿ ಇರುವುದಿಲ್ಲ. ಅವರಿಗೆ ದೀಪದ ಬೆಳಕು ಸೂರ್ಯನ ಬೆಳಕು ಬೇಕಾಗುವುದಿಲ್ಲ. ದೇವರಾದ ಕರ್ತನೇ ಅವರಿಗೆ ಬೆಳಕನ್ನು ಕೊಡುವನು. ಅವರು ಯುಗಯುಗಾಂತರಗಳಲ್ಲಿಯೂ ಆಳುವರು.
왕노릇하리로다 하겠습니다. 이제 고통도 아픔도 슬픔도 없고 기쁨만 넘쳐난다고 했는데 그 세계 속에서도 우리 하나님께서는 하나님의 자녀들에게 이런 어떤 영광의 자리를 예비해 놓으시고 우리에게 하늘의 시민권을 부여하셨습니다.
ಇನ್ನು ಕಷ್ಟವಾಗಲಿ ಸಂಕಟವಾಗಲಿ ಅಥವಾ ದುಃಖವಾಗಲಿ ಇರುವುದಿಲ್ಲ, ಆದರೆ ಉಕ್ಕಿ ಹರಿಯುವ ಸಂತೋಷ ಮಾತ್ರ ಇರುತ್ತದೆ. ಅಂತಹ ಅದ್ಭುತ ಲೋಕದಲ್ಲಿ ದೇವರು ನಮಗಾಗಿ ಅಂತಹ ಮಹಿಮೆಯ ಸ್ಥಳವನ್ನು ಸಿದ್ಧಪಡಿಸಿದರು. ಈ ಕಾರಣದಿಂದಲೇ ಅವರು ನಮಗೆ ಪರಲೋಕದ ಪೌರತ್ವವನ್ನು ನೀಡಿದರು.
자, 여기에 지금 주신 이 모든 말씀들 여러분 다 믿어지십니까?
ಸದಸ್ಯರೇ, ನೀವು ಈ ಎಲ್ಲಾ ವಾಕ್ಯಗಳನ್ನು ನಂಬುತ್ತೀರಾ? ನಾವು ಹೊಸ ಒಡಂಬಡಿಕೆಯ ಮೂಲಕ ದೇವರಿಂದ ಅಂತಹ ಅನುಗ್ರಹ ಮತ್ತು ಆಶೀರ್ವಾದವನ್ನು ಪಡೆದಿರುವುದರಿಂದ ನಾವು ಈ ಸ್ಥಾನವನ್ನು ಎಂದಿಗೂ ಕಳೆದುಕೊಳ್ಳಬಾರದು.
새 언약의 진리로 말미암아 하나님께로부터 이런 어떤 은총과 축복을 허락받은 우리는 결단코 이런 자리는 양보해서는 안 되겠습니다.
ಜನರು ಕಂಪನಿಯಲ್ಲಿ ತಮ್ಮ ಸ್ಥಾನಗಳನ್ನು ಕಳೆದುಕೊಳ್ಳುವುದನ್ನು ಗಂಭೀರ ಸಮಸ್ಯೆಗಳೆಂದು ಪರಿಗಣಿಸುತ್ತಾರೆ.
회사에서 과장, 부장의 어떤 자리를 빼앗기면 큰일 날 줄 알고 하늘나라에 나아가도 제사장의 자리는 빼앗기면 무덤덤한 사람들, 굉장히 안타까운 사람들이죠.
ಆದಾಗ್ಯೂ ಅವರು ಪರಲೋಕದಲ್ಲಿ ರಾಜವಂಶದ ಯಾಜಕರು ಎಂಬ ಸ್ಥಾನಗಳನ್ನು ಕಳೆದುಕೊಳ್ಳುವುದರಲ್ಲಿ ಉದಾಸೀನತೆಯನ್ನು ತೋರಿಸುತ್ತಾರೆ. ಅವರು ನಿಜವಾಗಿ ದುರದೃಷ್ಟವಂತರು. ಕಣ್ಣಿಗೆ ಕಾಣುವ ಈ ಲೋಕದಲ್ಲಿ ಎಲ್ಲವೂ ತಾತ್ಕಾಲಿಕವಾಗಿದೆ.
보이는 이 모든 세계의 것은 잠깐입니다. 하늘의 것은 안 하면 절대 안 됩니다.
ಪರಲೋಕ ವಿಷಯಗಳ ಮೇಲೆ ಕೇಂದ್ರೀಕರಿಸುವುದು ಅತ್ಯಗತ್ಯ.
이런 것에 영적 눈이 열리지 못하게 된다면, 다시 말해서 소경 같은 입장에 놓여 있다고 한다면 어느 것이 더 귀하고 어느 것이 더 가치 있는지를 그 가치의 중심을 이해하지 못하고 있기 때문에 행동이 그쪽으로 갈 수밖에 없는 것입니다.
ಈ ವಿಷಯಗಳಿಗೆ ನಮ್ಮ ಆತ್ಮಿಕ ಕಣ್ಣುಗಳು ಹಾಗೆಯೇ ಮುಚ್ಚಲ್ಪಟ್ಟಿದ್ದರೆ, ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ನಾವು ಕುರುಡರ ಸ್ಥಾನದಲ್ಲಿದ್ದರೆ, ನಿಜವಾದದ್ದನ್ನು ಸಂಪೂರ್ಣವಾಗಿ ಗ್ರಹಿಸಲು ಸಾಧ್ಯವಾಗದ ಕಾರಣ ಕುರುಡರಂತೆ ವರ್ತಿಸುವುದನ್ನು ಬಿಟ್ಟು ನಮಗೆ ಬೇರೆ ದಾರಿಯಿಲ್ಲ.
여러분, 우리는 하늘의 시민권자들입니다.
ಸದಸ್ಯರೇ, ನಾವು ಪರಲೋಕದ ಪ್ರಜೆಗಳು. ಆದ್ದರಿಂದ ದೇವರ ಆಜ್ಞೆಗಳೊಂದಿಗೆ ನಾವು ಏನು ಮಾಡಬೇಕು?
하나님의 계명은 어찌해야 되겠습니까? 반드시 준행하고 그 길로 나아갈 때 들어가도 복을 받고 나와도 복을 주시겠다고 하신 하나님의 그 약속을 굳게 믿을 수 있는 여러분과 제가 꼭 되셔야 되겠습니다.
ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಶುಭವುಂಟಾಗುವುದು ಎಂಬ ದೇವರ ವಾಗ್ದಾನದಲ್ಲಿ ನಾವು ಸ್ಥಿರವಾದ ನಂಬಿಕೆಯನ್ನು ಹೊಂದುತ್ತಾ ಅವುಗಳಿಗೆ ಸಂಪೂರ್ಣವಾಗಿ ಬದ್ಧರಾಗಿರಬೇಕು.
그래서 사도 바울도 수많은 고난을 겪어가면서도 그가 세상의 어떤 욕심과 세상의 어떤 부귀와 영광만을 바라보았다고 한다면 많이 배웠지요.
ಈ ರೀತಿಯಾಗಿ ಅಪೊಸ್ತಲ ಪೌಲನು ಅನೇಕ ಕಷ್ಟಗಳನ್ನು ಸಹಿಸಿಕೊಳ್ಳಲು ಸಾಧ್ಯವಾಯಿತು. ಅವನ ಕುಟುಂಬವು ಶ್ರೀಮಂತವಾಗಿದ್ದರಿಂದ, ವಂಶಾವಳಿಯು ಗೌರವಾನ್ವಿತವಾಗಿದ್ದರಿಂದ ಮತ್ತು ಅವನ ಶೈಕ್ಷಣಿಕ ಸಾಮರ್ಥ್ಯವು ಗಮನಾರ್ಹವಾಗಿದ್ದರಿಂದ ಅವನು ಲೋಕದ ಇಚ್ಛೆಗಳು, ಸಂಪತ್ತು ಮತ್ತು ವೈಭವದ ಮೇಲೆ ಮಾತ್ರ ಗಮನ ಕೇಂದ್ರೀಕರಿಸಿದ್ದರೆ ದುಃಖದ ಮಾರ್ಗವನ್ನು ಆರಿಸಿಕೊಳ್ಳುತ್ತಿರಲಿಲ್ಲ.
집안도 부유하지요. 가문도 좋지요. 학문도 출중하지요. 그 하나님 말씀과 더불어서 그런 고난받는 길을 선택하지 않았을지도 모릅니다.
그러나 그가 영원한 그 천국에 대한 꿈을 갖고 있었기 때문에 이 삼차원적인 물리적 이 세계 속에서는 어떤 대접을 받더라도 하늘의 것은 잃어버리지 않겠단 말이죠.
ಎಷ್ಟಾದರೂ ಪೌಲನು ಪರಲೋಕದ ಕನಸನ್ನು ಹೊಂದಿದ್ದರಿಂದ ಅವನು, ನಾನು ಈ ದೈಹಿಕ ಲೋಕದಲ್ಲಿ ಯಾವುದೇ ಉಪಚಾರವನ್ನು ಪಡೆದರೂ ಪರಲೋಕದ ವಿಷಯಗಳನ್ನು ಕಳೆದುಕೊಳ್ಳುವುದಿಲ್ಲ ಎಂದು ಘೋಷಿಸಿದನು.
야곱이 마치 팔뚝뼈가 유골되는 그런 고통을 당하면서도 축복을 주지 아니하시면 저는 절대 이 손을 놓을 수가 없습니다.
ಇದು ತೊಡೆಯ ಕೀಲು ತಪ್ಪಿದ ನೋವನ್ನು ಸಹಿಸಿಕೊಂಡ ಯಾಕೋಬನ ರೀತಿಯಾಗಿದೆ. ಅವನು, ನೀನು ನನ್ನನ್ನು ಆಶೀರ್ವದಿಸಿದ ಹೊರತು ನಿನ್ನನ್ನು ಬಿಡುವುದಿಲ್ಲ. ನೀನು ನನ್ನನ್ನು ಆಶೀರ್ವದಿಸಿದರೆ ನಿನ್ನ ಕೈ ಬಿಡುತ್ತೇನೆ.
제게 축복을 주신다면 이 손을 놓을 수 있습니다. 축복을 주십시오.
ದಯವಿಟ್ಟು ನನ್ನನ್ನು ಆಶೀರ್ವದಿಸು ಎಂದು ಹೇಳಿದನು.
너 이름이 도대체 무엇이냐?
ನಿನ್ನ ಹೆಸರೇನು? ಯಾಕೋಬ ಎಂದು ಅವನು ಉತ್ತರಿಸಿದನು.
야곱입니다.
ಇನ್ನು ಮೇಲೆ ನೀನು ಯಾಕೋಬನೆನಿಸಿಕೊಳ್ಳದೆ ಇಸ್ರಾಯೇಲನೆನಿಸಿಕೊಳ್ಳಬೇಕು.
이제부터는 네 이름을 야곱이라 하지 말고 이스라엘이라 하라 말이에요.
ಅವನು ದೇವರೊಂದಿಗೆ ಹೋರಾಡಿ ಜಯಿಸಿದನು ಎಂಬ ಅರ್ಥವನ್ನು ಹೊಂದಿರುವ ಹೆಸರನ್ನು ಅವನಿಗೆ ನೀಡಲಿಲ್ಲವೇ?
하나님과 겨루어서 이긴 자라는 그런 이름까지 붙여주지 않았습니까? 여러분, 우리가 영적 소경이 되어서 하늘의 그 찬란한 영광이 눈에 잘 들어오지 않으니까 이 내용이 무게의 중심을 더 둬야 될까?
ಸದಸ್ಯರೇ, ನಾವು ಆತ್ಮಿಕವಾಗಿ ಕುರುಡರಾಗಿದ್ದರೆ ಮತ್ತು ಪರಲೋಕದ ಮಹಿಮೆಯನ್ನು ಗ್ರಹಿಸಲು ಸಾಧ್ಯವಾಗದಿದ್ದರೆ, ನಮ್ಮನ್ನೇ ನಾವು ನಾನು ಈ ವಿಷಯ ಅಥವಾ ಆ ವಿಷಯದ ಮೇಲೆ ಕೇಂದ್ರೀಕರಿಸಬೇಕೇ ಎಂದು ಕೇಳಿಕೊಳ್ಳಬಹುದು.
저것에 무게의 중심을 더 둬야 될까? 신앙과 세상 일에 저울질을 저울질 할 필요가 없습니다.
ಎಷ್ಟಾದರೂ ನಮ್ಮ ನಂಬಿಕೆಯನ್ನು ಲೋಕದ ವಿಷಯಗಳೊಂದಿಗೆ ತೂಗುವ ಅಗತ್ಯವಿಲ್ಲ.
우리의 시민권이 어디 있다고 했습니까?
ನಮ್ಮ ಪೌರತ್ವ ಎಲ್ಲಿದೆ? ಅದು ಪರಲೋಕದಲ್ಲಿದ್ದರೆ ನಾವು ಪರಲೋಕದ ಜನರ ಹಾದಿಯಲ್ಲಿ ನಡೆಯಬೇಕು.
그렇다면 하늘 사람으로서 모든 그 길들을 가시면 됩니다.
ಹಾಗೆ ಮಾಡುವುದರಿಂದ ಎಲ್ಲಾ ಆಶೀರ್ವಾದಗಳು ಸ್ವಾಭಾವಿಕವಾಗಿ ಪರಲೋಕದ ಜನರನ್ನು ಹಿಂಬಾಲಿಸುತ್ತವೆ.
그러면 나머지 예비된 축복들은 하늘 백성이 가는 곳으로 전부 따라오게 되어 있습니다.
ದಯವಿಟ್ಟು ಈ ನಿಜಸಂಗತಿಗಳನ್ನು ನಂಬಿರಿ.
그러한 사실들을 절대적으로 또 믿으시고 하나님께서 당부하신 말씀 마태복음 이십팔 장에서 확인해 보도록 합시다.
ಮತ್ತಾಯನು ಅಧ್ಯಾಯ ಇಪ್ಪತ್ತೆಂಟು ನ್ನು ತೆಗೆಯುತ್ತಾ ದೇವರ ವಿನಂತಿಯನ್ನು ನೋಡೋಣ. ಮತ್ತಾಯನು ಅಧ್ಯಾಯ ಇಪ್ಪತ್ತೆಂಟು ವಚನ ಹದಿನೆಂಟು.
마태복음 이십팔 장 십팔 절의 말씀 보겠습니다.
ವಚನ ಹದಿನೆಂಟು ನ್ನು ನೋಡೋಣ.
십팔 절의 말씀 보시면 예수께서 나와 일러 가라사대 하늘과 땅의 모든 권세를 내게 주셨으니 그러므로 너희는 가서 모든 족속으로 제자를 삼아 아버지와 아들과 성령의 이름으로 세례 즉 침례를 주고 내가 너희에게 분부한 모든 것을 가르쳐 지키게 하라.
ಆಗ ಯೇಸು ಹತ್ತರಕ್ಕೆ ಬಂದು, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲಾ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ. ಆದ್ದರಿಂದ ನೀವು ಹೊರಟುಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ. ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲಾ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
볼지어다 내가 세상 끝날까지 너희와 항상 함께 있으리라 하시니라 하겠습니다.
ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು.
너희가 지금까지 내게서 듣고 보고 배운 이 모든 내용을 너희만 알지 말고 사마리아 땅끝까지 모든 만민들에게 다 전파하는 그 역할을 충실히 해달라는 당부의 말씀을 하시고 하늘로 올라오셨습니다.
ನಾವು ಆತನಿಂದ ಕಲಿತದ್ದನ್ನೆಲ್ಲಾ ನಮ್ಮಲ್ಲೇ ಇಟ್ಟುಕೊಳ್ಳದೆ, ಅದನ್ನು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯಲ್ಲಿರುವ ಎಲ್ಲಾ ಜನರಿಗೆ ನಿಷ್ಠೆಯಿಂದ ಬೋಧಿಸಿ ಎಂದು ದೇವರು ಹೇಳಿದರು. ಈ ವಿನಂತಿಯನ್ನು ನಮಗೆ ನೀಡಿದ ನಂತರ ಅವರು ಸ್ವರ್ಗಾರೋಹಣರಾದರು.
이 세상에서 마지막 말씀이라고 봐야 되겠죠.
ಇದು ಈ ಭೂಮಿಯ ಮೇಲಿನ ಅವರ ಕೊನೆಯ ವಾಕ್ಯಗಳು.
우리 성령 시대에도 이 땅에 오셔서 아버지 주셨던 마지막 말씀이 이제는 때가 다 됐으니까 열심히 전도하라.
ಪವಿತ್ರಾತ್ಮನ ಕಾಲದಲ್ಲಿ ತಂದೆ ಈ ಭೂಮಿಗೆ ಬಂದಾಗ ಇದು ಅವರ ಅಂತಿಮ ವಾಕ್ಯಗಳು. ಸಮಯ ಬಂದಿದೆ, ಶ್ರದ್ಧೆಯಿಂದ ಬೋಧಿಸಿ. ಬೋಧಿಸುವುದನ್ನು ಬಿಟ್ಟು ಬೇರೆ ಯಾವುದೇ ವಿಷಯವಿಲ್ಲ.
전도하는 것 외에는 없다라고 이런 당부의 말씀을 주시고 가셨습니다.
ಅವರ ಮೊದಲನೆಯ ಬರುವಿಕೆ ಮತ್ತು ಎರಡನೆಯ ಬರುವಿಕೆಯ ಘಟನೆಗಳು ಸಂಪೂರ್ಣವಾಗಿ ಹೊಂದಿಕೆಯಾಗುತ್ತವೆ.
초림 때의 역사와 재림 때의 역사를 비교해보면 모든 것이 다 일치가 됩니다.
초림 때도 그렇게 하셨고 재림 때도 그리 하시고 오늘의 또 성천일을 맞이해서 우리가 이 땅에서 해야 할 일들이 무엇인가?
ಅವರು ಅದೇ ಕಾರ್ಯವನ್ನು ಮಾಡಿದರು. ನಾವು ಇಂದು ಸ್ವರ್ಗಾರೋಹಣ ದಿನವನ್ನು ಆಚರಿಸುತ್ತಿರುವಾಗ ನಾವು ಈ ಭೂಮಿಯಲ್ಲಿ ಏನು ಮಾಡಬೇಕು?
아버지의 이 분부를 소홀히 여길 것인가?
ತಂದೆಯ ಆಜ್ಞೆಯನ್ನು ನಾವು ನಿರ್ಲಕ್ಷಿಸುತ್ತೇವೆಯೇ ಅಥವಾ ನಾವು ಅವರ ಆಜ್ಞೆಯನ್ನು ಕೈಗೊಳ್ಳುತ್ತೇವೆಯೇ?
아니면 중히 여길 것인가? 하늘의 시민권을 가진 자들로서 우리가 해야 할 일들이 무엇인가를 올바르게 또 인식하셔서 남은 모든 시간 동안 하나님께 영광과 찬양을 깊이 돌릴 수 있는 새 언약의 증인들, 아버지 어머니의 증인들이 다 되시기를 부탁드리면서 오후 말씀 연설을 마치도록 하겠습니다.
ಪರಲೋಕದ ಪ್ರಜೆಗಳಾಗಿ ನಾವು ನಮ್ಮ ಧ್ಯೇಯಗಳನ್ನು ಗುರುತಿಸಬೇಕು. ಇದರಿಂದ ನಾವು ಹೊಸ ಒಡಂಬಡಿಕೆಯ ಸಾಕ್ಷಿಗಳಾಗಿ ದೇವರಿಗೆ ಹೆಚ್ಚು ಮಹಿಮೆ ಮತ್ತು ಸ್ತುತಿಯನ್ನು ಸಲ್ಲಿಸಬಹುದು. ತಂದೆ ಮತ್ತು ತಾಯಿಯ ನಿಷ್ಠಾವಂತ ಸಾಕ್ಷಿಗಳಾಗಲು ನಿಮ್ಮನ್ನು ಕೇಳಿಕೊಳ್ಳುತ್ತಾ ನಾನು ಇಂದಿನ ಮಧ್ಯಾಹ್ನದ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.